ಒಬ್ಬ ವ್ಯಕ್ತಿ ಹೇಳ್ತಿದ್ದ, ನಾ ದೂರದ ವ್ಯಕ್ತಿಗಳನ್ನು ಮಾತಾಡಿಸೋಕೆ ಪ್ರಯತ್ನ ಮಾಡ್ತೇನೆ ಅಂತ. ಅವನ ಸ್ನೇಹಿತರಂದರು, ಹೆಂಗೆ ಸಾಧ್ಯ ಇತ್ತು ದೂರದ ವ್ಯಕ್ತಿಗಳು ಮಾತಾಡಾಕ, ನಿನ್ನ ಕಡೆಯಿಂದ ಇದು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಆ ವ್ಯಕ್ತಿ ಒಂದು ದಿವಸ ಫೋನ್ ಕಂಡು ಹಿಡ್ದಿದ್ದ. ಗ್ರಹಾಂ ಬೆಲ್ ಅವನ ಹೆಸರು. ಗ್ರಹಾಂ ಬೆಲ್ ನಿಮಗೆ ಗೊತ್ತೈತೋ ಎಲ್ಲಿದು? ಗ್ರಹಾಂ ಬೆಲ್ ಫೋನ್ ಕಂಡು ಹಿಡ್ದ. ಈಗ ನೀವು ಹೆಲೋ ಹೆಲೋ ಅಂತ ಕರಿತೀರಲ್ಲ, ಏನು ಹೆಲೋ ಅಂದ್ರೆ ಅವ ಫಸ್ಟ್ ಫೋನ್ ಕಂಡು ಹಿಡಿದ ತಕ್ಷಣನ ಮೊಟ್ಟ ಮೊದಲು ಫೋನ್ ಮಾಡಿದ್ದ ಅವನ ಗರ್ಲ್ ಫ್ರೆಂಡ್ ಪ್ರಿಯತಮೆ ಇದ್ಲಲ್ಲ, ಆಕಿ ಹೆಸರು ಮಾರ್ಗರೈಟ್ ಹೆಲೋ. ಆಕಿಗೆ ಹೆಲೋ ಅಂದ ಜಗತ್ತೆಲ್ಲ ಹೆಲೋ ಹೆಲೋ ಅನ್ನಕತ್ತೈತಿ ಈಗಷ್ಟೆ. ಅಂದ್ರೆ ಸುಮ್ಮನೆ ಒಂದು ಫೋನ್ ಕಂಡು ಹಿಡಿದು ಪ್ರಿಯತಮೆಯ ಹೆಸರು ಜಗತ್ತು ಪ್ರಸಿದ್ಧ ಮಾಡೋದಾತು. ಅಂದ್ರೆ ಒಂದಿಷ್ಟು ಪ್ರಯತ್ನ ಬೇಕು ಮನುಷ್ಯಾಗ. ಈ ಜಮಖಂಡಿ ಹತ್ರ ಆ ಕಡೆ ಒಂದು ಚಿಕ್ಕ ಪಡಸಲಿಗೆ ಅಂತ ಒಂದು ಊರಿದೆ, ಚಿಕ್ಕ ಪಡಸಲಿಗೆ. ರೈತರಿಗೆ ಗೊತ್ತಿರಬೇಕಿದು. ಅದು ಕೃಷ್ಣಾ ನದಿಯ ದಂಡೆ, ಚಿಕ್ಕ ಪಡಸಲಿಗೆ ಊರ. ಅಲ್ಲಿ ಈ ಕೃಷ್ಣಾ ನದಿ ಹರಿದು ಬರ್ತಿತ್ತು. ಅವ್ರು ನೀರು ನಿಲ್ಲಿಸ್ಕೊಂಡು ಬೆಳಿಗೆಲ್ಲ ನೀರು ಬೇಕಾಗ್ತಿತ್ತಲ್ಲ, ಒಂದು ಉಸುಕಿನ ಚೀಲ ಕಟ್ತಿದ್ರು, ನೀರು ನಿಂದ್ರಿಸ್ಕೊಂತಿದ್ರು. ಮತ್ತೆ ಪ್ರವಾಹ ಬಂದ್ರೆ ಉಸುಕಿನ ಚೀಲ ಹರಿದು ಹೋಗ್ತಿತ್ತು. ವರ್ಷ ಇದಕ್ಕೆ ದುಡ್ಡು ಹಾಕೋದು ಎಲ್ಲ ರೈತರು ಮಾಡಿ ಮಾಡಿ ಸಾಕಾಗಿಬಿಡ್ತು. ಸುಮಾರು ಒಂದು 20-21 ಹಳ್ಳಿ, 1400-1500 ಕುಟುಂಬಗಳ ರೈತರು. ಒಂದು ದಿವಸ ಸುಮ್ಮನೆ ರೈತರೆಲ್ಲ ಕೂಡಿ ಮೀಟಿಂಗ್ ಮಾಡಿ, ನಾವ್ಯಾಕೆ ಡ್ಯಾಮ್ ಕಟ್ಟಬಾರ್ದು ಒಂದು ಅಂತ. ಸರ್ಕಾರ ಎಲ್ಲ ನಾ ಹೇಳೋದು, ರೈತರು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಯಾವ ಸರ್ಕಾರದ ಸಹಾಯ ಇಲ್ಲದೆ 21-25 ಹಳ್ಳಿಯ ರೈತರು ಕೂಡಿ ಮನಿ ಮನಿ ಪಂಪ್ ಸೆಟ್ಟಿಗೆ ಪಟ್ಟಿ ಹಾಕಿ ಒಂದು ಬ್ಯಾರೇಜ್ ಕಟ್ಟಿದ್ರು. ಅರ್ಧ ಕಿಲೋಮೀಟರ್ ಕಟ್ಟಿ ಒಂದು ವರ್ಷದೊಳಗೆ ಮುಡುಗಿಸಿದ್ರು. ಭಾರತದ ಇತಿಹಾಸದಲ್ಲಿ ಬಹುಶಃ ರೈತರೇ ಕಟ್ಟಿದ ಮೊದಲ ಡ್ಯಾಮ್ ಅಂದ್ರೆ ಕರ್ನಾಟಕದ ಚಿಕ್ಕಪಡಸಲಿ. ನಮ್ಮ ಮನೆ ಮುಂದೆ ಒಂದು ಸಣ್ಣದೊಂದು ಗಟಾರ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಮುನ್ಸಿಪಾಲಿಟಿಯವರು ಮಾಡ್ಬೇಕು, ನಾವು ಒಂದು ಕಸ ಬಿದ್ದರೆ ತೆಗೆಯೋದಿಲ್ಲ. ಅಂದ್ರೆ ಪ್ರಯತ್ನದಿಂದ ಮನುಷ್ಯ ಎಷ್ಟು ದೊಡ್ಡವನಾಗ್ತಾನೆ. ಪ್ರಯತ್ನ ಪ್ರವೃತ್ತಿ ಬೇಕು ಮನುಷ್ಯನಿಗೆ. ಪಶ್ಚಿಮ ಬಂಗಾಲದಲ್ಲಿ ಒಂದು ಮುರ್ಷಿದಾಬಾದ್ ಅಂತ ಒಂದು ಊರು. ಅಲ್ಲಿ ಒಂದು ಹುಡುಗ ಬಾಬರ್ ಅಲಿ, ಅವನ ಹೆಸರು ಬಾಬರ್ ಅಲಿ.
ಅವನು 9ನೇ ವರ್ಷ ಇದ್ದಾಗ ಅವ್ರೂರಾಗ ಸಾಲಿರಲಿಲ್ಲ. ಅವ 10 ಕಿಲೋಮೀಟರ್ ರಿಕ್ಷಾ ತೊಗೊಂಡು ಹೋಗ್ತಿದ್ದ, ಮತ್ತೆ 2 ಕಿಲೋಮೀಟರ್ ನಡೀತಿದ್ದ. ಹೋಗಿ ಮಧ್ಯಾಹ್ನ ಬರ್ತಿದ್ದ. ಬಂದ ತಕ್ಷಣ ಅವನಿಗೆ ಅನ್ನಿಸ್ತಿತ್ತು, ನಮ್ಮ ಅಪ್ಪ ಏನೋ ಸ್ವಲ್ಪ ಅನುಕೂಲಸ್ಥದಾನ, ನಾವು ಸಾಲಿಗೆ ಹೊಂಟ್ವಿ, ನಮ್ಮ ಊರನ ಮಕ್ಕಳು ಯಾವ ಸಾಲಿಗೆ ಕಲಿವಲ್ಲೋಲ್ಲ ಅಂತ ತಿಳ್ಕೊಂಡು ಒಂದು 8-9 ಮಕ್ಕಳಿಗೆ ಸಾಲಿಗೆ ಹೋಗಿ ಬಂದ ಮೇಲೆ ಸಾಲಿ ಕಲಿಸ್ತಿದ್ದವ ಬಾಬರ್ ಅಲಿ. ಅವ್ರ ಹಿತ್ತಲದೊಳಗನ ಒಂದು ಚಪ್ರ ಇತ್ತು. ಆ ಚಪ್ರದೊಳಗನ ಆ ಓಣಿ 8-9 ಮಕ್ಕಳಿಗೆ ಕೂಡಿಸ್ಕೊಂಡು ಟ್ಯೂಷನ್ ಶುರು ಮಾಡ್ತಿದ್ದ. ಅದು ಹಂಗೆ ಮಕ್ಕಳು ಬರ್ಕೊಂತ ಬರ್ಕೊಂತ ಭಾಳ ಅದು 100-200 ಮಕ್ಕಳದು. ಮತ್ತು ಇವನು ಕೈಯಾಗ ಕಲ್ತವ್ರು ಕಲ್ತವ್ರು ಮತ್ತೆ ಬಂದು ಅವ್ರ ಸಾಲಿಗೆ ಹೋಗಿ ಬಂದು ಬಂದು ಟ್ಯೂಷನ್ ಹೇಳಕತ್ರು. ಎಷ್ಟು ಬಹಳ ಮಕ್ಕಳದು. ಒಂದು ದಿವಸ ಅಮರ್ತ್ಯ ಸೇನ್, ನಿಮಗೆ ಗೊತ್ತಿರಬೇಕು, ನೊಬೆಲ್ ಪ್ರಶಸ್ತಿ ತಗೊಂಡವ್ರು ಅಮರ್ತ್ಯ ಸೇನ್, ಅವರು ಶಾಂತಿನಿಕೇತನಕ್ಕೆ ಇವನಿಗೆ ಕರೆಸಿದ್ರು. ನಿನ್ನ ಸ್ಕೂಲ್ ಕಟ್ಟಿಯಲ್ಲ, 9 ವರ್ಷದ ಹುಡುಗೊಂದು ಸಾಲಿ ಕಟ್ಟ್ಯಾನಂದ್ರೆ ಅದ್ರ ಬಗ್ಗೆ ಹೇಳಿ ಎರಡು ಮಾತು ಅಂತ. ಅದಕ್ಕೆ ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ ಬಾಬರ್ ಅಲಿ. ಅವನ ಹೆಸರು ಬಾಬರ್ ಅಲಿ. ಅವ ಅಂತ ನಾನು ವಿವೇಕಾನಂದರಿಂದ ಸ್ಫೂರ್ತಿ ಪಡೆದೆ. ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ. ಅಮರ್ತ್ಯ ಸೇನ್ ಅವನಿಗೆ ಶಾಂತಿನಿಕೇತನದಲ್ಲಿ ಕರೆದು ಮಾತನಾಡಿಸಿದ. ಮುಂದೆ CNN IBN ಅವರು ಅವನಿಗೆ ರಿಯಲ್ ಹೀರೋ ಪ್ರಶಸ್ತಿ ಕೊಟ್ಟರು, 10 ಲಕ್ಷ ಬಹುಮಾನ ಕೊಟ್ರ. ಹುಡುಗ ತಮ್ಮ ಮನೆಗೆ ತಗೊಂಡು ಹೋಗಲಿಲ್ಲ, ತಾನು ಮಾಡುವ ಸಾಲಿಗೊಂದಿಷ್ಟು ಜಾಗ ಖರೀದಿ ಮಾಡ್ತು. ಮುಂದೊಂದು ದಿವಸ ಸಾಲಿ ಕಟ್ಟಿತು. BBC ಅವರು ಸರ್ವೆ ಮಾಡಿದಾಗ ಯಾವ ಸುಮಾರು 8 ಮಕ್ಕಳಿದ್ರು. ಆ 8 ಮಕ್ಕಳು ಓದಿ ಪಾಸಾಗಿ ಮತ್ತೆ ಅದ ಸಾಲಿಯೊಳಗೆ ಟೀಚರ್ ಆಗಿ ಬಂದಿದ್ರು. ಇವ ಅದಕ್ಕೆ ಹೆಡ್ ಮಾಸ್ಟರ್ ಆಗಿದ್ದ. 800 ಮಕ್ಕಳು ಓದಕತ್ತಾರ. BBC ಅವ್ರ ಸರ್ವೇದೊಳಗೆ ಗೊತ್ತಾಗಿದ್ದು ಅಂದ್ರೆ ಬಾಬರ್ ಅಲಿ ವಿಶ್ವದ ಅತ್ಯಂತ youngest head master of the world ಅಂತ BBC ಅವನಿಗೆ ಗೌರವ ಕೊಟ್ಟಿತ್ತು. ಯಾವ ಊರಾಗ ಸಾಲ ಇರಲಿಲ್ಲ, ಆ ಊರಾಗ ಹುಡುಗ ಸಾಲಿ ಕಟ್ಟಿ ಇವತ್ತು PUC first ಇಯರ್ಗೆ ರಿಫ್ಲೆಕ್ಷನ್ಸ್ ಅಂತ ಟೆಕ್ಸ್ಟ್ ಬುಕ್ ಐತೆ, ಅದರೊಳಗೆ ಅವನು ಪಾಠ ಆಗೈತಿ. ಯಾವ ಊರಾಗ ಸಾಲಿ ಇರಲಿಲ್ಲ ಅಂಥ ಮಗ ಒಂದು ಸಾಲಿ ಕಟ್ಟಿ ಸಾಲಿ ಕಲಿಯೋರಿಗೆ ಸಿಲೆಬಸ್ನೊಳಗೆ ಬರ್ತಾನಂದ್ರೆ ಇದು ಪ್ರಯತ್ನ ಪ್ರವೃತ್ತಿಯಲ್ಲಿ. ಇದು ಗೊತ್ತಿರ್ಬೇಕು ನಮಗಷ್ಟೆ. ಅಂದ್ರೆ ಸಂಪತ್ತು ಗಳಿಸುವುದಷ್ಟೇ ಸಾಧನೆಯಲ್ಲ, ಸಾಧನೆ ಸಂಪತ್ತು, ಪರಿಶ್ರಮ ಬೇಕು ಮನುಷ್ಯನಿಗೆ. ನಮಗೆ ಸಂಪತ್ತು ಮಾಡುವುದೇ ಒಂದು ಸಾಧನೆ ಆಗೈತಿ. ಒಂದು ಬಸ್ ನದಿಗೆ ಬಿದ್ದಿತ್ತಂತ. ಒಂದು ಬಸ್ ನದಿಗೆ ಬಿದ್ದಾಗ ಎಲ್ಲರೂ ನಮ್ಮನ್ನು ಜೋಪಾನ ಮಾಡ್ರಿ ಜೋಪಾನ ಮಾಡ್ರಿ, ಕರ್ಕೋರಿ ಉಳಿಸ್ಕೋರಿ ಅಂತ ಎಲ್ಲರೂ ಕೈ ಮಾಡಿ ಮಾಡಿ ಕರೀತಿದ್ರು. ಒಬ್ಬ ಕಂಡಕ್ಟರ್ ಎಲ್ಲದನ್ರಿ ಕಂಡಕ್ಟರ್ ಎಲ್ಲದನ್ರಿ ಅಂತ ಹುಡುಕ್ತಿದ್ದ. ಒಬ್ಬ ಒಂದು ಅಲ್ಲೋ ಎಲ್ಲರೂ ಮುಳುಗಕತ್ತಾರ, ನೀ ಕಂಡಕ್ಟರ್ನ ಹುಡುಕಕತ್ತಿಲ್ಲ ಅದಕ್ಕೆ. ಇಲ್ರಿ ಟಿಕೆಟ್ನಿಂದ 5 ರೂಪಾಯಿ ಬರೆದು ಕೊಟ್ಟನವ ಅಂತ. ತಾನ ಮ್ಯಾಲ ಹೊಂಟಾನ, 5 ರೂಪಾಯಿ ತೊಗೊಂಡು ಏನು ಉಳಿತಾನೆ?
ಎಲ್ಲರೂ ಮುಳುಗಾಕತ್ತಾರ, ತಾನು ಮುಳುಗಾಕತ್ತಾನ, 5 ರೂಪಾಯಿ ಸಲುವಾಗಿ ಹುಡುಕಾಕತ್ತಾನ ಕಂಡಕ್ಟರ್. ಅಂದ್ರೆ ಹೋಗಾಗೂ ಸಹಿತ ನಮಗೆ ಸಂಪತ್ತೇ ಸಾಧನೆಯಾತೆ ಹೊರತು ಸಾಧನೆ ಸಂಪತ್ತಾಗಲಿಲ್ಲ. ಪರಿಶ್ರಮ ಇದು ಪ್ರಯತ್ನ ಪ್ರವೃತ್ತಿ ಮನುಷ್ಯನಿಗೆ ಬೇಕು. ಅಲ್ಲ, ಯಾರಿಗೆ ಇಚ್ಛೆ ಇಲ್ಲ ಹೇಳಿ? ಎಲ್ಲರಿಗೆ ಪರಿಶ್ರಮ ಪಡಬೇಕಂತೀವಿ, ಎಲ್ಲರೂ ಪರಿಶ್ರಮ ಪಡ್ತೀವಿ. ಯಾವ ಮಕ್ಕಳಿಗೆ ನಾ ಶಾಲ್ಯಾಗ ಫೇಲ್ ಆಗ್ಬೇಕಂತ ಇಚ್ಛೆ ಇದೆ ಹೇಳಿ? ಯಾವ ವ್ಯಾಪಾರಸ್ಥನಿಗೆ ತಾನು ಅಂಗಡಿಯಲ್ಲಿ ಲಾಸ್ ಆಗಬೇಕಂತ ಇಚ್ಛೆ ಇದೆ ಹೇಳಿ? ಎಲ್ಲರಿಗೂ ಇಚ್ಛೆ ಇದೆ. ಆದರೂ ಸಹಿತ ನಾವು ಅನ್ಕೊಂಡಂಗೆ ನಡೆಯುವಲ್ದಲ್ಲ, ಯಾಕಿದು? ಏನು ಕಾರಣ ಇರ್ಬೋದು? ದೋಷ ಎಲ್ಲಿದೆ ಇದು? ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಫಸ್ಟ್ ಬರ್ಬೇಕಂತೈತಿ. ಎಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಓದುವ ಮಕ್ಕಳಿಗೆ ನಮಗೆ ಯಾಕೆ ಪಾಸ್ ಆಗಬಾರ್ದಂತೈತೇನು ಮಕ್ಕಳಿಗೆ ಏನಾದರೂ? ಮತ್ತು ಯಾಕೆ ಫೇಲ್ ಆಗ್ತಾವೆ ಮಕ್ಕಳು? ಎಲ್ಲರಿಗೆ ಇಚ್ಛೆ ಇದೆ, ಆಗುವಲ್ದಲ್ಲ. ಸಮಸ್ಯೆ ಎಲ್ಲೈತಿ? ಸಮಸ್ಯೆ ಎಲ್ಲೈತಿ ಅಂದ್ರೆ ಸಮಸ್ಯೆ ಹೊರಗಿಲ್ಲ, ಸಮಸ್ಯೆ ನಮ್ಮೊಳಗ ಐತಿ. ಅದು ಏನು ಅಂದ್ರೆ ನಮ್ಮೆಲ್ಲರಲ್ಲಿ ಪ್ರಯತ್ನ ಮಾಡಿದ್ರೆ ಸಾಧಿಸುತ್ತೇವೆ ಎನ್ನುವ ಅತ್ಯಂತ ಉತ್ಕಟ ಇಚ್ಛೆ ಇದ್ದರೂ ಒಳಗೊಂದು ಚಂಚಲವಾದ ಮನಸ್ಸೈತೆಲ್ಲ, ಅದು ಮಾಡಿಸ್ಕೊಡುವಲ್ದಷ್ಟೇ. ಆ ದೋಷದಿಂದ ಸಾಧಿಸ್ಲಿಕ್ಕಾಗುವಲ್ದು. ಇದಕ್ಕೆ ವಿಕ್ಷಿಪ್ತ ದೋಷ ಅಂತ ಕರೀತಾರೆ. ಚಂಚಲಂ ಹಿ ಮನ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ಮನ್ನೆ ವಾಯೋರಿವ ತಸ್ಯಾಹಂ ನಿಗ್ರಹಂ ಮನ್ನೆ ವಾಯೋರಿವ ದುಷ್ಕರಂ. ಏನು ಕಷ್ಟ ಐತಿ ಅಂದ್ರೆ ಈ ಗಾಳಿಯನ್ನು ಕಟ್ಟಿ ಹಿಡಿಬೋದು, ಆದ್ರೆ ಮನಸ್ಸು ನಿಲ್ಲಿಸುವುದು ಎಷ್ಟು ಕಷ್ಟ ಐತಪ್ಪ ಇದು. ಎಷ್ಟು ಚಂಚಲ ಐತಿ ಅಂದ್ರೆ ಏನು ಬೆಳಿಗ್ಗೆ ನಸಿಕ್ನ್ಯಾಗ 5 ಅಲಾರಾಮ್ ಇಟ್ಟಿರ್ತೈತಿ, ಎದ್ದು ಓದೇ ಬಿಡ್ಬೇಕಂತ, ಮತ್ತೆ ಇಲ್ಲ ಇನ್ನೊಂದು 5 ನಿಮಿಷ ಮಕ್ಕೋಬೇಕಂತ ಮಕ್ಕೊಂಡಿದ್ದು ಹೊಳ್ಳಿ ಎದ್ದಿದ್ದು 8 ಆದಾಗದು. ಅಲಾರಾಮ್ ಇಡಿಸಿದ್ದು ಅದೇ ಮನಸ್ಸು, ಹೊಳ್ಳಿ ಮಲ್ಕೊಳಕ್ಕೆ ಹೇಳಿದ್ದು ಅದೇ ಮನಸ್ಸು. ಏನು ಒಮ್ಮೆ ಸಂಸಾರ ಸಾಕಪ್ಪ ಅಂತ ಮಠಕ್ಕ ಬಂತು, ಯಾಕೋ ಬಂದೆಲ್ಲ, ಏನಿಲ್ಲಪ್ಪ ಸಂಸಾರದಾಗ ಸಾಕಾಗಿ ಹೋಗೈತೆ ಅದು. ಮತ್ತು ಸಾಯಂಕಾಲ ಆತು, ಹೊಂಟು ಬರ್ತೀನಪ್ಪ ಅಂದ. ಗುರುಗಳು ಕೇಳಿದ್ರೆ, ಯಾಕೋ ಎಲ್ಲಿಗೆ ಹೊಂಟೆ? ಇಲ್ಲ, ಮನೆ ಮುಂದೆ ನಿನ್ನ ಮಗಳು ಒಬ್ಬಕ್ನೇ ಆಗ್ತಾಳೆ. ಮತ್ತು ಸಂಸಾರ ಸಾಕಂತನ ಬಂದಿದ್ದ, ಮತ್ತು ಬಂತ್ಯಾಕ ಮತ್ತು ಹೊಂಟತೆ. ಅಂದ್ರೆ ಈ ಮನಸ್ಸಿನ ಗುಣಧರ್ಮ ಇದು ಹೇಳೋದು ನಾನು. ಒಮ್ಮೆ ಪುಸ್ತಕ ಹಿಡಿಬೇಕಂತ ತೊಗೊಂಡು ಓದಾಕತ್ತೈತಿ, ಒಂದು ಕ್ಷಣದಾಗ ಮತ್ತೆ ಒಂದು 5 ನಿಮಿಷ ಮೊಬೈಲ್ ನೋಡಿ ಮತ್ತೆ ಓದೋಣ ಅಂತ ಮತ್ತೆ ಮೊಬೈಲ್ ಹಿಡ್ದೈತಿ. ಇದು ಮನಸ್ಸಿನ ಚಾಂಚಲ್ಯ ಗುಣ ಇದು. ಏನು ಗುರುಗಳ ಹತ್ರ ಬಂದೈತಿ, ಬಂದು ನಮಸ್ಕಾರ ಮಾಡಿ ಇವತ್ತಿನಿಂದ ಓಸಿ ಆಡೋದ ಬಿಟ್ಟು ಬಿಡ್ಬೇಕಂತ.
ಬಂದು ನಮಸ್ಕಾರ ಮಾಡೈತಿ. ನಮಸ್ಕಾರ ಮಾಡಿದ ತಕ್ಷಣ ಗುರುಗಳು ಒಂದಿಷ್ಟು ಆಶೀರ್ವಾದ ಕಲಸಕ್ರಿ ಕೊಟ್ರಲ್ಲ, ಕೊಟ್ಟ ತಕ್ಷಣ ಅನಿಸ್ತು, ಅಲ್ಲ ನಮಸ್ಕಾರ ಮಾಡೀನಿ, ಗುರುಗಳೇನು ಕಲಸಕ್ರಿ ಕೊಟ್ಟಾರ, ಕೊನೆ ಪ್ರಯೋಗ ಅದನ್ನ ಎಣಿಸ್ಯರ ನಂಬರ್ ಹಚ್ಚನ, ಇದರ ಹತ್ತದ್ರ ಹತ್ತಿಲ್ಲ ನೋಡು. ಅಂದ್ರೆ ಅಜ್ಜಾರು ಕೊಟ್ಟ ಕಲಸಕ್ರಿನೂ ಎಣಿಸಿ ನಂಬರ್ ಹಚ್ಚು ಭಕ್ತರದಾರ. ಅವ್ರ ತಪ್ಪಲ್ಲ, ಅದು ಒಳಗೈತೆ, ಹಂಗೆ ಮಾಡಿಸ್ತೈತೆ ಅಷ್ಟ. ಹಿಂಗಾದ್ರೆ ಇನ್ನು ಮ್ಯಾಲೆ ಗುರುಗಳು ಕಲಸಕ್ರಿ ಕೊಡೋದ ಬಂದ್ ಮಾಡ್ತಾರೆ ಅವ್ರು. ಅಂದ್ರೆ ಮನಸ್ಸಿನ ಚಾಂಚಲ್ಯ ಸ್ವಭಾವ ಇದು ಹೇಳೋದು ನಾನು. ಅಂದ್ರೆ ಒಮ್ಮೆ ಹಂಗೆ ಮಾಡಿಸ್ತೈತಿ, ಒಮ್ಮೆ ಹಿಂಗೆ ಮಾಡಿಸ್ತೈತಿ. ಒಮ್ಮೆ ಮನಿ ಹಿಡ್ಕೊಂಡು ಅತ್ತಿ ಮಾವ ಮೈದನ ನಾದಿನಿ ಎಲ್ಲರನ್ನ ಹಿಡ್ಕೊಂಡು ಕಟ್ಕೊಂಡು ಬಡ್ದಾಡ್ಬೇಕು ಅನ್ನಿಸ್ತೈತಿ. ಒಮ್ಮೆ ಒಟ್ಟು ಗಂಡನ ಕರ್ಕೊಂಡು ಬೇರೆ ಆಗ್ಬೇಕು ಅನ್ನಿಸ್ತೈತಿ ಅಷ್ಟು. ಒಮ್ಮೆ ಅದ ಹೇಳೋದು, ಒಮ್ಮೆ ಈಗ ನೀ ಬೇರೆ ಆಗ ಮಟ್ಟ ನಮ್ಮ ಮನೆಗೆ ಬರೋದು ನೋಡು ಅಂತ ಹೇಳೋದು ಇದ್ದವ. ಅಂದ್ರೆ ಮನಸ್ಸಿನ ವಿಕ್ಷಿಪ್ತ ಪ್ರವೃತ್ತಿ ಇದು, ಚಂಚಲ ಸ್ವಭಾವ ಇದು ಮನಸ್ಸಿಂದ. ಇದನ್ನು ಕಟ್ಟಿ ಹಾಕುವುದು ಬಹಳ ಕಷ್ಟ ಐತಿ. ಇದಕ್ಕೆ ವಿಕ್ಷಿಪ್ತ ಪ್ರವೃತ್ತಿ ಅಂತ ಕರೀತಾರೆ. ಇದು ವಿಕ್ಷಿಪ್ತ ಪ್ರವೃತ್ತಿ ಅಂದ್ರೆ ವಿವಿಧಂ ಕ್ಷಿಪ್ಯತಿ ವಿಕ್ಷಿಪ್ತ. ಅಂದ್ರೆ ಎಲ್ಲಿ ಬೀಳ್ತೈತಿ ಗೊತ್ತಿಲ್ಲ, ಇದು ಯಾಕಡೆ ಒಂದು ರೂಪ ಕಂಡಿತು ಅಲ್ಲಿ ಹೋಗಿ ಬೀಳ್ತೈತಿ, ಒಂದು ಶಬ್ದ ಕೇಳ್ತು ಅಲ್ಲಿ ಹೋಗಿ ಬೀಳ್ತೈತಿ, ಒಂದೇನೋ ಸ್ಪರ್ಶ ಕಂಡಿತು ಅಲ್ಲಿ ಹೋಗಿ ಬೀಳ್ತೈತಿ, ಇಲ್ಲೇ ಬೀಳ್ತೈತಿ ಅಂತಿಲ್ಲ ಈ ಮನಸ್ಸಿನದು. ಎಲ್ಲಿ ಹೋಗಿ ಬೀಳ್ತೈತಿ ಅಂತ ಗೊತ್ತಿಲ್ಲ, ಎಲ್ಲಿ ಕಾಣ್ತೈತಿ, ಕೇಳ್ತೈತಿ, ರುಚಿಸ್ತೈತಿ, ಅಲ್ಲಿ ಹೋಗಿ ಬೀಳ್ತೈತಿ ಅಷ್ಟೇ. ವಿಪರೀತಂ ಕ್ಷಿಪ್ಯತಿ ಇತಿ ವಿಕ್ಷಿಪ್ತ ಅಂದ್ರೆ ಒಮ್ಮೆ ವಿಪರೀತ ವಿಚಾರ ಮಾಡ್ತೈತಿ. ಏನು ಮಾಡ್ತೈತಿ ಅಂದ್ರೆ ಮೈ ತೂಕಾರ ಕರಗಿಸ್ಕೋಬೇಕಂತೀನಿ, ಮೈ ತೂಕಾರ ಕರಗಿಸ್ಕೋಬೇಕಂತೀನಿ, ಅದ್ರ ತಿನ್ನೋದು ಬಿಡಬಾರ್ದಂತೀನಿ ಅಷ್ಟೆ. ಮನ್ಯಾಗ ಮಾಡಿದ್ದ ಕರಿಗೆ ಹೋತು, ಇವ ಇಂದೇನು ಕರಗಲಿಲ್ಲ ಅಷ್ಟು. ವಿಪರೀತವಾಗಿ ವಿಚಾರ ಮಾಡ್ತೈತಿ ನೋಡಿ. ತೂಕ ಕರಗಿಸ್ಕೋಬೇಕಂತೀನಿ, ಅದ್ರ ತಿನ್ನೋದು ಬಿಡಬಾರ್ದಂತೆ. ಶ್ರೀಮಂತ ಆಗಬೇಕಂತ ಅಪೇಕ್ಷೆ ಐತಿ, ಅದ್ರ ದುಡಿಬಾರ್ದಂತೀನಿ. ಪುಣ್ಯಾರ ಪಡ್ಕೋಬೇಕಂತೀನಿ, ಅದ್ರ ಒಂದು ಪೈಸಾ ದಾನ ಮಾಡಬಾರ್ದು. ವಾಗ್ದಾನ ಬರ್ಕೋರಿ ಹೆಸರು ಫಸ್ಟ್ ನಂದಷ್ಟು, ದಾನ ಮಾಡಬಾರ್ದಂತೀನಿ. ಗಂಡನ ಕರ್ಕೊಂಡು ಬ್ಯಾರ್ಯಾರೇ ಆಗಬೇಕಂತೀನಿ, ಆದ್ರೆ ಆಸ್ತಿ ಬಿಟ್ಟು ಹೋಗ್ಬಾರ್ದಂತೀನಿ ಅಷ್ಟು. ಹೋಗೋದಿದ್ರೆ ನೋಡೋಣ, ಹೋಗ್ಬೇಕಷ್ಟ. ಹಂಗೆ ಹೇಳೋರ್ ಮುಂದೆಲ್ಲ ಉಟ್ಟ ಬಟ್ಟೆ ಮೇಲೆ ಬಂದೀವ್ರಿ, ನಮಗೇನೂ ಕೊಟ್ಟಿಲ್ಲ ಅಂದ್ರೆ ಆಸ್ತಿ ಬಿಟ್ಟು ಹೊರಗೆ ಹೋಗ್ಬೇಕಂತೈತಿ, ಆದ್ರೆ ಆಸ್ತಿ ಬಿಟ್ಟು ಹೋಗಬಾರ್ದು. ಅಂದ್ರೆ ಮನಸ್ಸು ವಿಪರೀತವಾಗಿ ಇದು ಚಿಂತನೆ ಮಾಡ್ತೈತಿ ಹೇಳಿ. ನಮ್ಮೊಳಗಿರುವ ಮನಸ್ಸ ಹಿಂಗೆ ಮಾಡಿದ್ರ ಇನ್ನು ರಕ್ಷಣೆ ಮಾಡೋರು ಯಾರು ಹೇಳಿ ನಮಗೆ?
ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕಂತೀವಿ, ಆದ್ರೆ ಈ ಮನಸ್ಸೈತಲ್ಲ, ಇದು ಬಹಳ ಚಂಚಲ ಐತಿ ಇದು ಅಷ್ಟೆ. ರಾಮಾಯಣ ಕೇಳಕ್ಕೆ ಕುಂತಿದ್ರಂತ ಮಂದಿ. ರಾಮಾಯಣ ಕೇಳಕ್ಕೆ ಕುಂತಾಗ ರಾಮಾಯಣ ಹೇಳಿದ್ರು ಕೇಳೋರಿಗೆ ಏನು ಬಾಬಾ, ಏನು ರಾಮಾಯಣ, ಏನು ರಾಮ, ಎಂಥ ದೇವರು, ಏನು ರಾವಣ, ಬರೇ ರಾಕ್ಷಸವನು, ಒಳ್ಳೆಯವನಲ್ಲ. ಏನು ರಾಮಾಯಣ ಕೇಳಿ ಕಪಾಳ ಕಪಾಳ ಮಂದಿದೆಲ್ಲ ತಂಬತ್ತು ತಾವು ಬಡ್ಕೊಂತಿದ್ರು, ಗಲ್ಲ ಗಲ್ಲ ಬಡ್ಕೊಂಡ್ರೆ ಏನು ರಾಮನ ವ್ಯಕ್ತಿತ್ವ, ಎಂಥ ದೊಡ್ಡ ಪುರುಷೋತ್ತಮ ರಾಮ ಅಂತ ಎಲ್ಲ ಪುರಾಣ ಮುಗಿತ. ರಾಮಾಯಣ ಮುಗಿದ ಮೇಲೆ ಅವರು ವೇದಿಕೆ ಮೇಲೆ ಬಂದು ಕಮಿಟಿಯವರು ಒಂದು ಅನೌನ್ಸ್ ಮಾಡಿದ್ರು. ಅನೌನ್ಸ್ಮೆಂಟ್, ಇಲ್ಲಿ ಇವತ್ತು ನೀವೆಲ್ಲ ರಾಮಾಯಣ ಕೇಳಿರಿ, ಒಂದು ಅನೌನ್ಸ್ಮೆಂಟ್ ಐತಿ. ಏನು ಅಂದ್ರೆ, ಇಲ್ಲಿ ಒಂದಿಷ್ಟು ರಾಮನ ಮೂರ್ತಿ ಮಾಡೇವಿ, ಒಂದಿಷ್ಟು ರಾವಣನ ಮೂರ್ತಿ ಮಾಡಿಟ್ಟಿವಿ. ರಾಮನ ಮೂರ್ತಿ ಕಟ್ಟಿಗೆಯೂ ಅದಾವ, ರಾವಣನ ಮೂರ್ತಿ ಬಂಗಾರದ್ದೈತಿ. ಲೈಟ್ ತೆಗಿತೀವಿ, ನಿಮಗೆ ಯಾವ್ದು ಬೇಕಾದದ್ದು ತೊಗೊಂಡು ಹೋಗ್ಬೋದು. 5 ನಿಮಿಷ ಬಿಟ್ಟು ಲೈಟ್ ಹಚ್ಚಿದ್ರು ನೋಡ್ರಿ. ರಾಮ ಅಲ್ಲೇ ಉಳ್ದಿದ್ದ, ರಾವಣನ ಮನಿ ದೇವರಾಗಿದ್ದ ಎಲ್ಲರದು. ಯಾಕ ಬಂಗಾರ ಇತ್ತು. ಇಲ್ಲೇನು ಎಷ್ಟು ದಿವಸ ರಾಮ ದೇವ್ರಂತ ಅನ್ಕೊಂಡಿದ್ದಿಲ್ಲೇನು ಮೊದಲ? ಅನ್ಕೊಂಡೈತಿ, ಒಂದ ಕ್ಷಣದಾಗ ಬಂಗಾರ ಕಂಡು ಕೂಡಲೇ ರಾಮ ಅಲ್ಲೇ ಕಟ್ಟಿಗ್ಯಾಗ ಉಳದ. ಇದು ಮನಸ್ಸು, ನಮ್ಮೊಳಗಿರುವ ಮನಸ್ಸಷ್ಟೇ. ನನ್ನೊಳಗಿರುವ ಮನಸ್ಸೇ ಇಷ್ಟು ವಿಕ್ಷಿಪ್ತವಾದ್ರ, ಇಷ್ಟು ಚಂಚಲವಾದ್ರ, ಇನ್ನು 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 ಇದನ್ನು ನಮ್ಮನ್ನು ಕಾಪಾಡುವವರು ಯಾರು?